ಏನಾಗಿದೆ ಕಾಂಗ್ರೆಸ್ನವ್ರು ಏನಾಗಿದೆ ನಮ್ಮ ಓಟು ಯಾರ್ದು ಅಂದರೆ ದಲಿತರ್ದು ಅಂತ ಹೇಳ್ತಾರೆ ನಮ್ಮ ಓಟು ಯಾರ್ದು ಅಂದ್ರೆ ಮುಸ್ಲಿಮ್ಸ್ ಇರ್ದು ಅಂತ ಹೇಳ್ತಾರೆ ಇವರಿಬ್ಬರು ಮುಸ್ಲಿಮ್ ನಮ್ಮ ಮುಸ್ಲಿಮ್ಸ್ವರು ದಲಿತರು ಇದ್ದರೆ ಮತ್ತೊಂದು ಮಣಪರಿದ್ದಂಗೆ ಯಾವಾಗ ಬೇಕು ಆಡ್ಬೋದು ಇವ್ರು ಓಟ್ ಬಂದಾಗ ಮಾತ್ರ ನಮ್ಮ ಆಡಾಡ್ತಾರೆ ಓಟ್ ಬಂದಾಗ ಮತ್ತೆ ಬಿಡಿಸ್ಕೊತಾರೆ ಇವರು ದೇಶದ ಪರಿಸ್ಥಿತಿ ಕರ್ನಾಟಕ ಪರಿಸ್ಥಿತಿ ಹೇಗಿದೆ ಅಂತಂದರೆ ಇವರಿಬ್ಬರು ಒಂಥರ ಬಿಟ್ಟಿ ಭಾಗ್ಯ ಇದ್ದಂಗೆ ಇವರಿಬ್ಬರು ಬಿಟ್ಟಿ ಬೇಕು ಇವರು ಕರೆಕ್ಟಾಗಿ ಕರೆಕ್ಟಾಗಿ ಇವರಿದ್ರೆ ಇದ್ದರೆ ಇಬ್ಬರು ಮುಖ್ಯಮಂತ್ರಿ ಅನೌನ್ಸ್ ಮಾಡಲಿ ಉಪಮುಖ್ಯಮಂತ್ರಿ ಅನೌನ್ಸ್ ಮಾಡಲಿ ದೊಡ್ಡ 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 ನಾಯಕರು ದೊಡ್ಡ ದೊಡ್ಡ ಜಾತಿ ಮಾತ್ರ ಮುಖ್ಯಮಂತ್ರಿ ಬೇಕು ಜಾತಿ ಇವತ್ತೊಂದು ಪರಿಸ್ಥಿತಿ ಏನಂದ್ರೆ ಅವರು ವೋಟ್ ಬ್ಯಾಂಕಿಂಗ್ ಯಾವುದು ಅಂದ್ರೆ ಮುಸ್ಲಿಮ್ಸ್ ಅವರು ವೋಟ್ ಬ್ಯಾಂಕಿಂಗ್ ಯಾವ್ದು ದಲಿತರು ಇವರು ಒಂಥರ ಬಿಟ್ಟಿ ಬಿದ್ದೋಗ್ಬಿಟ್ಟಿದ್ದಾರೆ ಎಲ್ಲಾರು ಜೊತೆ ಇವತ್ತರ ಬಿಟ್ಟಿ ಬಿದ್ದೋಗ್ಬಿಟ್ಟು ಅದಕ್ಕೆ ಹೇಳಿದ್ದು ಇವರಿಬ್ರು ಒಂಥರ ಮುತ್ತುಟ್ಟು ಮತ್ತು ಯಾ ಯಾಕಡೆ ಬೇಕು ಆಡಬಹುದು ಇಲ್ಲ ಸರ್ಕಾರಕ್ಕೆ ಕಾಂಗ್ರೆಸ್ ಏನಾದ್ರೂ ಇವರಿಬ್ಬರೇ ಗಟ್ಟಿ ಅಂತ ಸೊ ಅದರಿಂದ ಇದು ಆಲ್ರೆಡಿ ಅಂತ ಬಂದಿದೆ ಬಹುಶಃ ಇವತ್ತು ಹೇಳಿದಂಗೆ ಬೈತಿ ಸುರೇಶ್ ಹೇಳಿದಂಗೆ ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ಏನೋ ಸೀಟ್ ಬಂದಿಲ್ಲ ಅಂದರೆ ಅದು ಮೋಸ್ಟ್ಲಿ ಅದು ನಾಯಕತ್ವ ಒಣಗಾರಿಕೆ ಬಂದ್ಬಿಟ್ಟು ಸನ್ಮಾನ ಶ್ರೀ ಸಿದ್ದರಾಮ್ಯ ಅವ್ರದೇ ಅವ್ರಿಗೂ ಡೌಟ್ ಬಂದಿದೆ ಆಗ ನಿದ್ದೆ ಸ್ಟಾರ್ಟ್ ಮಾಡಿ ಆಲ್ರೆಡಿ ಸ್ಟೇಜ್ ಮೇಲೆ ಸ್ಟಾರ್ಟ್ ಮಾಡೋದು ಈ ಕಮ್ಯುನಿಟಿಗಳು ಬಳಸ್ಕೊತಿದ್ದಾರೆ ಎಸ್ ಎಕ್ಸಾಕ್ಟ್ಲಿ ಇವತ್ತು ಹೇಳ್ತಾ ಇದ್ದೀವಿ ದಲಿತರಿಗೆ ಎಲ್ಲಿ ನ್ಯಾಯ ಕೊಟ್ಟಿದ್ರಿ ಯಾವ ರೂಪದಲ್ಲಿ ನ್ಯಾಯ ಕೊಟ್ಟಿದ್ರಿ ಮುಸ್ಲಿಮ್ಸರಿಗೆ ಇಲ್ಲಿ ನ್ಯಾಯ ಕೊಟ್ಟಿದ್ರಿ ಆ ಥರ ನಿಮ್ಗೆ ಏನಾದರೂ ಒಂದು ಇದಿದ್ರೆ ನಮ್ಮ ಬಗ್ಗೆ ಕನಕ ಅದೇ ಒಂದು ಎರಡು ಉಪಕ್ಕೆ ಮಾಡಿ ಅದು ನಿಮ್ಮಲ್ಲಿಲ್ಲ ದೊಡ್ಡ ದೊಡ್ಡ ಎಲ್ಲ ದೊಡ್ಡ ದೊಡ್ಡ ಜಾತಿಯವರು ಮಾತ್ರ ಬೇಕು ಚಿಕ್ಕ ಚಿಕ್ಕವರು ಮಾತ್ರ ಈ ಥರ ಈ ಈ ಎಲೆಕ್ಷನ್ ಬಂದಾಗ ಮಾತ್ರ ಯೂಸ್ ಮಾಡ್ಕೊಳೋದು ಬೇಕು ಒಬ್ಬ ಶಾಸಕನ ನಾನು ಹೇಳ್ತಾ ಇದ್ದೀವಿ ಮಾತ್ರ ಎಲ್ಲಿ ಕೊಟ್ಟಿದ್ದೀರಿ ಇವಾಗ ದೊಡ್ಡದಾಗಿ ನಮ್ಮ ಗ್ಯಾರಂಟಿ ನಮ್ಮ ಗ್ಯಾರಂಟಿ ನುಡಿದಂತೆ ನಡೆದಿದ್ದೇವೆ ಗ್ಯಾರಂಟಿ ಅಂತ ಹೇಳ್ತಾರೆ ಎಲೆಕ್ಷನ್ ಬಂದಾಗ ಮಾತ್ರ ಗಿಮಿಟ್ ಮಾಡಿ ಇದು ಇವ್ರು ನಾಳೆ ಮಾಡಿ ಮತ್ತೆ ಆ ತಂಟಿಗೆ ಬರ್ದಿರಿರ್ತೀವಿ ಬಹುಶಃ ಇನ್ನಾದರೂ ಮುಸ್ಲಿಂ ಜಾತಿಯವರು ದಲಿತ ಎತ್ತೆತ್ಕೊಂಡು ದೇಶದ ಅಭಿವೃದ್ಧಿಗೆ ನಿಮ್ಮ ಮನೆ ಅಭಿವೃದ್ಧಿಗೆ ನಿಮ್ಮ ಅಭಿವೃದ್ಧಿಗೆ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಬಂದಿದೆ ಅಷ್ಟೇ ಹೇಳಿದ್ರೆ ನಾನು ಅವರು ಇವರು ಅಂತ ಹೇಳ್ತಾ ಇಲ್ಲ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಇವತ್ತು ಬಂದಿದೆ ನೋಡಿ ನೀವು ಮಾಧ್ಯಮ ಮಿತ್ರಗೊಂದು ಮಾತು ಹೇಳ್ತೀನಿ ಒಂದು ಮಾಧ್ಯಮ ಮಿತ್ರಗೊಂದು ಮಾತು ಹೇಳ್ತೀನಿ ಸರ್ ಯುಪಿ ಸರ್ಕಾರದಲ್ಲಿ ಯಾಕೆ ಮುಸ್ಲಿಮ್ ಸರ್ ಎಮ್ ಆಗಿಲ್ವಾ ನಾನು ಹೇಳ್ತೇನೆ ನಮ್ಮ ಭಾರತ ದೇಶ ಬಗ್ಗೆ ಲೋಕಸಭೆ ಮಾತಾಡ್ತೇನೆ ಯುಪಿ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಮುಸ್ಲಿಂ ಬಾಂಧವರು ಮುಸ್ಲಿಂ ಎಮ್ ಎಲ್ ಎಸ್ ಆಗಿಲ್ವಾ ಆಗಿಲ್ವಾ ಹಂಗಾದ್ರೆ ಅವರ ದಡ್ಡ ಅವರಲ್ಲ ಇಲ್ಲ ಯಾಕೆ ಇಲ್ಲಿ ಮೋದಿ ಬಂದ ಮೇಲೆ ಅದೇ ಎಲ್ಲರೂ ಎತ್ಕೊಂಡು ಇದು ಮಾಡ್ತಾ ಇದಾರ ನಮ್ಮದೇ ಭಾಳಕ್ಕೆ ಬಿಡ್ತಲ್ವಾ ಎಲ್ಲಾಗಿದೆ ಕೋಮಾದಿ ನಮ್ಮಲ್ಲಿ ಮೋದಿ ಬಂದ ಮೇಲೆ ನಾವು ಎಷ್ಟೇ ಮಾಡಬೇಕು ವಿದ್ಯಾವಂತರು ನೀವು ಇದ್ದೀರಿ ಮುಸ್ಲಿಮ್ಸ್ ವಿದ್ಯಾವಂತರು ವಿದ್ಯಾವಂತರಿದ್ದೀವಿ ದಲಿತರು ವಿದ್ಯಾವಂತರು ಇದೀರಿ ನಾವು ಎಷ್ಟೇ ಮಾಡ್ತಕ್ಕಂಥ ದಿವಸ ಬಂದಿದೆ ಎಷ್ಟೇ ಮಾಡಬೇಕು ನಮ್ಮ ಹೋಟಿಗೋಸ್ಕರ ಹೋಟಿನ ಬ್ಯಾಂಕ್ಗೋಸ್ಕರ ಈ ಎರಡೂ ಜಾತಿಗನ್ನ ಹರಾಜಾಕಂಥ ಪರಿಸ್ಥಿತಿ ಇವತ್ತು ನಡೀತಾ ಇದೆ ಕುಮಾರಸ್ವಾಮಿ ಆಯಿತು ರಾಮನಗರ ಆಯಿತು ಮಂಡ್ಯ ಆಯಿತು ಪಾಕಿಸ್ತಾನ ಬಹುಶಃ ಅಲ್ಲೇನಾದರೂ ಇವರ ಅವಶ್ಯಕತೆ ಬಿದ್ದರೆ ಗ್ಯಾಂಡ್ ನಾವೇ ಕಳಿಸ್ಕೊಡ್ತೀವಿ ಅಲ್ಲಿನ ಜನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ ಆಯ್ತಲ್ವಾ ನಾವೇ ಅದನ್ನು ರೆಡಿ ನಡೀತೀವಿ ಯಾಕಂದರೆ ಅವ್ರ ವ್ಯಕ್ತಿತ್ವ ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ ಅದರ ಆಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿನ ಕೇಳ್ತಾ ನಿಲ್ಲಕ್ಕೆ ಅಂತಂದರೆ ಅಲ್ಲಿ ಹೋಗಿ ಬದಲಾಯಿಸುವ ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸಕ್ಕೆ ಇದ್ದೀವಿ ಅಂತಾರಾಷ್ಟ್ರೀಯ ನಾಯಕರು ಅಂತಾರಾಷ್ಟ್ರೀಯ ನಾಯಕರು ಈಗ ರಾಷ್ಟ್ರೀಯ ನಾಯಕರಾಗಿದ್ದಾರೆ ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಪಲ್ಕು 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 ಅಂತ ಅಂತಾರಾಷ್ಟ್ರೀಯಕ್ಕೆ ನಾಯಕ ಮಾಡ್ತೀವಿ ಆಯ್ತಲ್ವಾ ಥ್ಯಾಂಕ್ ಯು